ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡಿ. ಇಡ್ಲಿ ಹಿಟ್ಟು ನೋಡ್ರಿ ಮಸ್ತಾಗಿ ಉಬ್ಬೆತ್ತಿ, ಇನ್ನು ಉಪ್ಪು ಹಾಕಿ ಕಲಿಸ್ಬೇಕಷ್ಟೆ. ಜಸ್ಟ್ ಎದ್ದು ಮಾರ್ನಿಂಗ್ ವ್ಲಾಗ್ ಶುರು ಮಾಡೀನಿ ನೋಡ್ರಿ ಇವತ್ತು. ಸೊ ಇದಕ್ಕೆ ಉಪ್ಪು ಹಾಕಿ ಕಲಿಸ್ಬೇಕಿನ್ನು. ಇಲ್ಲೇ ಗೊತ್ತಲ್ಲ, ಇಲ್ಲೇ ತೆಂಗಿನಕಾಯಿಗೆ ಇಟ್ಕೊಂಡಿನ ಚಟ್ನಿಗೆ ಅದು ತೆಗಿಬೇಕು. ಇಲ್ಲೇ ಸಾಂಬಾರಿಗೆ ಅಂತ ಕುಕ್ಕರ್ ಇಟ್ಕೊಂಡೀನಿ, ಸಾಂಬಾರೊಂದು ಮಾಡಬೇಕು. ಹುಡುಗರು ಯಾವ ಇದ್ದಿಲ್ಲ ನೋಡ್ರಿ, ನಾನೇ ಎದ್ದು ಈಗ ಜಸ್ಟ್ ವ್ಲಾಗ್ ಶುರು ಮಾಡೀನಿ. ಇನ್ನು ಚಟ್ನಿಗೆ ತಯಾರಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಯಿ ಒರೆಸ್ಕೊಂಡು ಎಲ್ಲ ರೆಡಿ ಮಾಡ್ಕೋತೀನಿ. ಯಾಕಂದ್ರೆ ಬೆಳಗ್ಗೆ ಒಂದು ಸತಿ ಲೈಟ್ ಹೋಗೋದು ಬರೋದು ಮಾಡ್ತೈತಲ್ರಿ. ಹೀಗಾಗಿ ಫಸ್ಟು ಚಟ್ನಿ ಮಾಡ್ಕೊಂಡು ಇಟ್ಕೊಂಡಿಟ್ಕಂದ್ರೆ ಅನುಕೂಲ ಆಕತಿ ಅಂತ ಹೇಳಿ ಚಟ್ನಿ ಮಾಡಕತ್ತೀವಿ. ಹಂಗೆ ಮತ್ತು ಭಾಳ ಜನ ಇದ್ಮೇಲೆ ಇಡ್ಲಿನೂ ಬೇಗನೆ ಇಡಕ್ಕೆ ಶುರು ಮಾಡಿದ್ವಿ.
ಒಂದಿಟ್ಟು ಮಕ ತೋರ್ಸೋದಾಟ ಏನು.
ಇಡ್ಲಿ ಎಲ್ಲ ಆದಮೇಲೆ ಇನ್ನು ಇಡ್ಲಿ ಬೇಯಿಸಿ ಇಟ್ಕೊಂಡ್ರಾತು ಅಂತಂದು ಹೇಳಿ ಒಬ್ಬರು ಇಡ್ಲಿ ಬೇಯ್ಸಾಕತ್ತೀವಿ, ಒಬ್ಬರು ಸಾಂಬಾರು ಚಟ್ನಿ ಮಾಡಾಕತ್ತೀವಿ. ಈ ರೀತಿ ಮಾರ್ನಿಂಗ್ ರುಟೀನ ಗಡಬಡ ನಡೆದೈತೆ ನೋಡ್ರಿ. ಇನ್ನು ಮಕ್ಕಳೆಲ್ಲ ಊಟಕ್ಕೆ ಎದ್ದು ಫ್ರೆಶ್ ಆಗಕ್ಕೆ ಹೊರಟಾರ.
ಬಸ್ ಇಷ್ಟು
ಮತ್ತು ಹಂಗೆ ಸ್ನಾನ ಮಾಡಿ ಮಡಿಗೆ ತಿಂಡಿ ತಿನ್ನೋಕ್ಕೂ ಅನುಕೂಲ ಆಕತಿ ಹುಡುಗರಿಗೆ ಅಂತೇಳಿ.
ಕಾಕಿ ಇವತ್ತು
ಸೊ ಎಲ್ಲ ನಾವು ಲಗು ಲಗು ರೆಡಿ ಮಾಡಾಕತ್ತೀವಿ ನೋಡ್ರಿ.
ಅನ್ನ ಇವತ್ತು ನೋಡ್ರಿ.
ಇನ್ನು ಸಾಂಬಾರಿಗೆ ಏನೇನು ತರಕಾರಿ ಇದ್ವು ಅಷ್ಟು ಹಾಕಿ ಮಾಡೀನಿ ನಾನು.
ಅವನೇನು.
ಒಂದು ಸ್ವಲ್ಪ ಕಾಯಿ ತುರಿ ರುಬ್ಬೆಲ್ಲ ಹಾಕಿ, ತರಕಾರಿನೂ ಜಾಸ್ತಿ ಇರಲಿಲ್ಲ, ಹೀಗಾಗಿ ಇದು ತರಕಾರಿನ ಹಾಕಿ ಅಡ್ಜಸ್ಟ್ ಮಾಡಿ ನಾನು ಸಾಂಬಾರು ಮಾಡೀನಿ ನೋಡ್ರಿ.
ಹೆಚ್ಚು ಕಮ್ಮಿ ಇರ್ತದೆ. ಇಲ್ಲ,
ಇನ್ನು
ನೂರು ಗಟ್ಲೆ ತೊಗೊಂಡ್ರೆ ಮೂರು.
ಈಗ ಎದ್ದು ನೋಡ್ರಿ ಸ್ವಾನಿನ.
ನಮಸ್ಕಾರ ರೀ, ಈಗ ನೋಡ್ರಿ.
ಇನ್ನೊಂದು ಹೇಳ ನೋಡಿದ್ರೆ.
ಇನ್ನು ಬೆಳಗ್ಗೆ ಇಡ್ಲಿ ಜೊತೆಗೆ ಸಾಂಬಾರು ಏನು ಮಾಡಿದ್ನಲ್ರಿ, ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಹೀಗಾಗಿ ಮಧ್ಯಾಹ್ನ ಅನ್ನಕ್ಕೂ ಅದು ಆಕತ್ತೆ ಅಂತಂದು ಹೇಳಿ ಬಿಟ್ಟಿದ್ವಿ. ಎಲ್ಲ ಕೆಲಸ ಆದಮೇಲೆ ಒಂದು ಸ್ವಲ್ಪ ಇಡ್ಲಿನೂ ಉಳಿದಿದ್ದು ಮತ್ತು ಅನ್ನನೂ ಒಂದು ಸ್ವಲ್ಪ ಮಾಡಿದ್ರಾತು ಅಂತಂದು ಹೇಳಿ ಅನ್ನಕ್ಕೆ ಇಟ್ಟೀನಿ ನೋಡಿರಿ. ಮಧ್ಯಾಹ್ನಕ್ಕೆ ಅನ್ನ ಸಾರು ಮತ್ತು ಒಂದು ಸ್ವಲ್ಪ ಇಡ್ಲಿ ಚಟ್ನಿ ಎಲ್ಲ ಐತಿ. ಸೊ ಮತ್ತೀಗ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ ನೋಡಿರಿ. ಜಸ್ಟ್ ಊಟ ಆಯ್ತು, ಪಾತ್ರೆ ಎಲ್ಲ ಕ್ಲೀನ್ ಆದವು. ಒಂದು ಸ್ವಲ್ಪ ಸಾಂಬಾರು ಉಳ್ದೈತಿ, ಇನ್ನು ಒಂದು ಸ್ವಲ್ಪ ಇಡ್ಲಿಯವು ಉಳ್ದಾವು. ನೋಡೋದು ಸಾಯಂಕಾಲ ಏನು ಮಾಡ ಬೇಕು ಅಂತ ಇನ್ನೂ ಏನು ಡಿಸೈಡ್ ಮಾಡಿಲ್ಲ. ಬಿಸಿಲು ಅಂದ್ರೆ ಬಿಸಿಲು ಆಗೈತೆ ನೋಡ್ರಿ. ಸೊ ಮಡ್ಕೆ ಕಾಳು ಏನಾದರೂ ಪಲ್ಯ ಮಾಡೋಣ ಅಂತ ಮಡ್ಕೆ ಕಾಳು ನೆನೆಸಿ ಇಟ್ಟೀನಿ.
ಸೊ ಊಟ ಎಲ್ಲ ಆತು, ಎಲ್ಲರದು ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಎಲ್ಲರೂ ರೆಸ್ಟ್ ಮಾಡಾಕ್ತಾರೆ ನೋಡ್ರಿ. ಆ್ಯಕ್ಚುಲಿ ಏನಾಗೈತೆ ಅಂದ್ರೆ ಮಧ್ಯಾಹ್ನ ಊಟ ಮಾಡಿದ್ವಲ್ರಿ, ನಾನು ಒಂದು ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು. ಹೀಗಾಗಿ ಹೋಗಿ ಬಂದಮೇಲೆ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಈವ್ನಿಂಗ್ ರೂಟೀನ ಶುರು ಆಗಿತ್ತು ನಮ್ಮ ಮನ್ಯಾಗ. ಟೀ ಮತ್ತು ಸಂಜೆ ಮುಂದೆ ಮಕ್ಕಳಿಗೆ ಸ್ನ್ಯಾಕ್ಸು ಅದು ಇದು. ಈಗ ರಜಾ ಅಂದಮೇಲೆ ಗೊತ್ತಲ್ರಿ, ಎಲ್ಲರೂ ಸೇರ್ ಸೇರ್ಕೊಂಡ್ಮೇಲೆ ಹಿಂಗೆ ಇರ್ತೈತೆ ನೋಡಿರಿ ನಮ್ಮ ಮನ್ಯಾಗ ಗದ್ದಲ ಅಂದ್ರೆ ಗದ್ದಲ ಇರ್ತೈತಿ. ಸೊ ಮಧ್ಯಾಹ್ನ ಒಂದು ಸ್ವಲ್ಪ ಇಡ್ಲಿ ಉಳ್ದಾವ ಅಂತ ಹೇಳಿದ್ನಲ್ರಿ. ಸೊ ಅವನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳಕತ್ತಿದ್ರು. ಒಂದು ಐದಾರು ಏನೋ ಉಳಿದಿದ್ವು ಅಷ್ಟೇ, ಮತ್ತಿನ್ನು ಕರಿಯೋದು ಅದು ರಾಮಾಯಣ ಬೇಡ ಅಂತಂದು ಹೇಳಿ ಜಸ್ಟ್ ಹಂಗೆ ಫ್ರೈ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಚಾಟ್ ಮಸಾಲ, ಉಪ್ಪು, ಖಾರ ಈ ರೀತಿ ಹಾಕ್ಕೊಂಡು ಮಕ್ಕಳು ಅದನ್ನ ಮಾಡಿ ಕೊಡಕತ್ತಿದ್ರು. ಮತ್ತು ಟೀ, ಹಾಲು, ಸಾಯಂಕಾಲ ಬಿಸ್ಕೆಟು ಇದೆಲ್ಲ ನಡ್ದಿತ್ತು ನೋಡಿರಿ. ಗದ್ದಲ ಅಂದ್ರೆ ಗದ್ದಲ ಖರೆ ಹೇಳ್ಬೇಕಂದ್ರೆ. ಜಸ್ಟ್ ನಾನು ಬಂದೆ, ಬಂದ ತಕ್ಷಣ ಹಂಗೆ ಮತ್ತೊಂದು ಸ್ವಲ್ಪ ಎಲ್ಲರೂ ಮಾತಾಡೋದು, ನಗೋದು ಎಲ್ಲ ಶುರುವಾಗಿತ್ತು ಕಿಚನ್ಯಾಗ. ಸೊ ಮಳೆ ಮಾಡ ಅಂದ್ರೆ ಮಾಡಾಗಿತ್ತು. ಸೊ ಇದನ್ನೆಲ್ಲ ಒಂದು ಸ್ವಲ್ಪ ಶೇರ್ ಮಾಡ್ಕೊಳತ್ತು. ಜಸ್ಟ್ ನಮ್ಮ ಮನ್ಯಾಗ ಹೆಂಗೆ ಇರ್ತೈತೆ ನೋಡ್ರಿ ಸಾಯಂಕಾಲ ಸೋಮವಾರ ಸಂತೆ ಗದ್ದಲ ಖರೆ ಹೇಳ್ಬೇಕಂದ್ರೆ ಆ ರೀತಿ ನಡೆಯಕತ್ತಿತ್ತು. ಸೊ ಅದನ್ನು ಶೇರ್ ಮಾಡ್ಕೊಳಕತ್ತೀನಿ ಒಂದು ಸ್ವಲ್ಪ. ನಮ್ಮ ಕೋಮಲೆಲ್ಲ ವಿಡಿಯೋ ಶೂಟ್ ಮಾಡ್ಕೊಳಕತ್ತಿದ್ಲು. ಸೊ ಮಳೆ ಹಂಗೆ ಶುರು ಆಗಾಕತ್ತೈತೆ ನೋಡ್ರಿ, ಹನಿ ಹನಿ ಬರಾಕತ್ತಿತ್ತು. ಸೊ ಅವರು ಚೇರ್ ಮೇಲೆ ಕುತ್ಕೊಂಡಿದ್ರು. ಚಹಾ ಮತ್ತು ಸಾಯಂಕಾಲ ಚಹಾ ಮತ್ತು ಹಾಲು ಹುಡುಗರಿಗೆ ಇಡ್ಲಿ ಫ್ರೈ ಅಂತೂ ಮಸ್ತ್ ಮಾಡಿದ್ಲು ರೀ ಖರೆ ಹೇಳ್ಬೇಕಂದ್ರೆ. ಆದ್ರೆ ಗೊಜ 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 ಅಂತ ಎಲ್ಲ ಮಾತಾಡಕತ್ಬಿಟ್ಟಿದ್ದು ರೀ. ಹಿಂಗಾಗಿ ನಾನು ವಾಯ್ಸ್ ಮ್ಯೂಟ್ ಮಾಡಿ ಮತ್ತೆಲ್ಲ ವಾಯ್ಸ್ ಕೊಡಕತ್ತೀನಿ ನೋಡ್ರಿ. ನಮ್ಮ ದೊಡ್ಡಕ್ಕರ ಮಗ ಇವನು. ಸೊ ಇಡ್ಲಿ ಮಸ್ತ್ ಆಗ್ಯಾವ ಅಂತಂದು ಹೇಳಾಕತ್ತಿದ್ದ ನೋಡ್ರಿ. ಮಗಳು ಮಾಡಿಕೊಟ್ಟಿದ್ದು ಎಲ್ಲ ರುಚಿನೇ ಇರ್ತೈತಲ್ರಿ ಮಕ್ಳು ಮಾಡಿದ್ದು. ಸೊ ಮಸ್ತಾಗಿ ಅವನು ತಿಂದು ಎಂಜಾಯ್ ಮಾಡಾಕತ್ತಿದ್ದೆ. ನಾವು ಇಲ್ಲಿ ಬಂದು ನಗಾಕತ್ತಿದ್ವಿ, ನಾನು ನಮ್ಮ ಅಕ್ಕ ಸೋಮವಾರ ಸಂತೆ ನಡ್ದಂಗೆ ನಡೆಯೋದು ಕಿಚನ್ಯಾಗ ಅಂತಂದು ಹೇಳಿ. ಬರ್ರಿ ಹಂಗೆ ಕಿಚನ್ಯಾಗ ಯಾವ ರೀತಿ ಮಾಡಕತ್ತಾರ ನಾನು ತೋರಿಸ್ತೀನಿ. ಆ್ಯಕ್ಚುಲಿ ಒರಿಜಿನಲ್ ವಾಯ್ಸ್ನಾಗ ಶೇರ್ ಮಾಡ್ಕೋಬೇಕಿತ್ತು, ಬಟ್ ಭಾಳ ಡಿಸ್ಟರ್ಬೆನ್ಸ್ ಬರಾಕತ್ತಿದ್ರಿ. ಹೀಗಾಗಿ ನಾನು ವಾಯ್ಸ್ ಕೊಡಕತ್ತೀನಿ ನೋಡಿರಿ. ನಮ್ಮ ಮನ್ಯಾಗ ಸಾಯಂಕಾಲ ಯಾವ ರೀತಿ ನೋಡ್ದತ್ ನೋಡ್ರಿ ಈವ್ನಿಂಗ ರೂಟೀನ. ಮಳೆ ಮಾಡ ಅಂದ್ರೆ ಮಾಡಾಗೈತೆ ನೋಡ್ರಿ. ಸೊ ಈ ರೀತಿ ನಡೆದಾವು ರಜಾ ದಿನಗಳು. ಎಲ್ಲರೂ ಸೇರಿದ್ವಿ ಅಂದ್ರೆ ಹಿಂಗೆ ನೋಡ್ರಿ, ಇದು ಒಂಥರ ಏನೋ ಒಂಥರ ಖುಷಿ ಕೊಡ್ತೈತಿ ಕರೆ ಹೇಳ್ಬೇಕಂದ್ರೆ. ಸೊ ಸಿದ್ದುನು ಆ ಕಡೆ ಈ ಕಡೆ ಓಡಾಡಕತ್ತಿದ್ದ. ಹಿಂಗಾಗಿ ಮತ್ತೆ ಹಿತ್ತಲಾಗ ಹೊರಗಡೆ ಬಂದು ಕುತ್ಕೊಂಡು ನೋಡ್ರಿ. ನಮ್ಮ ಸುಹಾನಿ ಮತ್ತು ನಮ್ಮ ತನೀಶಾ ಎಲ್ಲರೂ ಇಡ್ಲಿ ಫ್ರೈ ಮತ್ತು ಬಿಸ್ಕೆಟು, ಖಾರ, ಸ್ನ್ಯಾಕ್ಸ್ ಹಿಂಗೆಲ್ಲ ತಿನ್ಕೊಂಡು ಚಹಾ ಅದು ಕುಡಿಯಾಕತ್ತಿದ್ರು ಮಕ್ಕಳು. ಸೊ ಅದ್ರ ಜೊತೆಗೆ ನಮ್ಮ ಸುಹಾನಿ ಬಿಂದಿಗೆ ಹೊತ್ಕೊಂಡು ನೀರು ತಗೊಂಬರಕತ್ತಿದ್ಲು. ಸೊ ಹಿಂಗಾಗಿ ಅದನ್ನು ನೋಡಿ ಎಲ್ಲರೂ ನಗಾಕತ್ತಿದ್ವಿ ನೋಡ್ರಿ. ಇನ್ನು ಈ ರೀತಿ ಸಾಯಂಕಾಲ ಎಲ್ಲ ನಮ್ಮದು ಈವ್ನಿಂಗ್ ರುಟೀನ ಶುರು ಆಗೈತೆ ನೋಡ್ರಿ. ನಮ್ಮ ಸುಹಾನಿ ನೀರು ತೊಗೊಂಬಂದ್ಲು. ಮಳೆ ಮಾಡಾಗಿತ್ತಲ್ರಿ, ಹಿಂಗಾಗಿ ಲೈಟ್ ಹೋಗೋದು ಬರೋದು ಮಾಡಾಕತ್ತಿತ್ತು. ಇದಾದಮೇಲೆ ನಾವು ಏನು ಮಾಡಿದ್ವಿ ಅಂದ್ರೆ, ಸುಹಾನಿ ಮತ್ತು ನಮ್ಮದು ತನೀಶ್ ಅದಾನಲ್ರಿ. ಸೊ ಮಸ್ತ್ ಅಂದ್ರೆ ಮಸ್ತ್ ಹಾಡು ಹೇಳ್ತಾನೆ. ಮತ್ತು ನಮ್ಮ ಸುಹಾನಿ ಭರತನಾಟ್ಯ ಮಾಡ್ತಾಳೆ. ಹಂಗೆ ಅವರಿಬ್ಬರನ್ನು ಒಂದು ಹಾಡು ಹೇಳಿಸಿ ಅದನ್ನ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಸೊ ಹಾಡು ಕೇಳ್ರಿ, ಮಸ್ತ್ ಅಂದ್ರೆ ಮಸ್ತ್ ಹೇಳ್ಯಾರ್ರಿ. ಇಬ್ಬರು ಸಂಗೀತ ಕ್ಲಾಸಿಗೆ ಹೋಗ್ತಾರ್ರಿ. ಹಿಂಗಾಗಿ ಭಾಳ ನಾಚೊಳಕತ್ತಿದ್ದೆ ನಮ್ಮ ತನೀಶ.
ಸೂಟಿ ಅಂದ್ರೆ ಹಿಂಗಿರ್ಬೇಕು.
ಹೀಗಾಗಿ ಕೇಳಿ ನೋಡ್ರಿ ಅಂತಂದು ಹೇಳಿದೆ.
ಒಳಗಿಟ್ಬಿಡಿ, ಏ ಒಳಗಿಟ್ಬಿಡ, ಒತ್ತು ಗಟ್ಟಿ ಮುಟ್ಟಾಗ್ಬೇಕು ಹೊರ.
ಖರೆ ಹೇಳ್ಬೇಕಂದ್ರೆ ನಾನು ಭಾಳ ದಿನ ಆಗಿತ್ತು ಹಾಡು ಕೇಳಿ, ನೀವು ಕೇಳಂತೀರಿ ಮಸ್ತ್ ಅಂದ್ರೆ ಮಸ್ತ್ ದೀಪ ಹಚ್ಚಿದ್ಲ.
ನಾನಾಗಲಾರೆ ಏನು ಮಾಡಲಿ ಹನುಮ, ನಿನ್ನಂತೆ ನಾನಾಗಲಾರೆ ಏನು ಮಾಡಲಿ ಹನುಮ. ನಿನ್ನಂತಾಗದೆ ನನ್ನವನಾಗದೆ ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ. ಎಟುಕದ ಹಣ್ಣನೆ ನಾ ತರಲಾರೆ ಮೇಲಕ್ಕೆ ಅಗರಿ ಹನುಮ, ಎಟುಕದ ಹಣ್ಣನೆ ನಾ ತರಲಾರೆ ಮೇಲಕ್ಕೆ ಅಗರಿ ಹನುಮ. ಸೂರ್ಯನ ಹಿಡಿವ ಸಾಹಸ ಕಿಳಿದರೆ ಆ ಕ್ಷಣ ನಿರ್ನಾಮ, ಸೂರ್ಯನ ಹಿಡಿವ ಸಾಹಸ ಕಿಳಿದರೆ ಆ ಕ್ಷಣ ನಿರ್ನಾಮ. ಹಾದಿಯ ಹಳ್ಳವೇ ದಾಟಲ ಸಾಧ್ಯ ಹೀಗಿರುವಾಗ ಹನುಮ, ಹಾದಿಯ ಹಳ್ಳವೇ ದಾಟಲ ಸಾಧ್ಯ ಹೀಗಿರುವಾಗ ಹನುಮ. ಸಾಗರ ದಾಟುವ ಹಂಬಲ ಸಾಧ್ಯವೇ ಅಯ್ಯೋ ರಾಮ ರಾಮ, ಅಯ್ಯೋ ರಾಮ ರಾಮ. ಜಗಳವ ಕಂಡರೆ ಓಡುವೆ ದೂರ ಎದೆಯಲಿಡವಡವ ಹನುಮ, ಜಗಳವ ಕಂಡರೆ ಓಡುವೆ ದೂರ ಎದೆಯಲಿಡವಡವ ಹನುಮ. ರಕ್ಕಸರಾನ ಕನಸಲಿ ಕಂಡರು ಬದುಕಿಗೆ ಪೂರ್ಣ ವಿರಾಮ, ರಕ್ಕಸರಾನ ಕನಸಲಿ ಕಂಡರು ಬದುಕಿಗೆ ಪೂರ್ಣ ವಿರಾಮ. ಅಟ್ಟವ ಹತ್ತಲ ಶಕ್ತಿಯೂ ಇಲ್ಲ ಅಂತ ದೇಹವು ಹನುಮ, ಅಟ್ಟವ ಹತ್ತಲು ಶಕ್ತಿಯೂ ಇಲ್ಲ ಅಂತ ದೇಹವು ಹನುಮ. ಬೆಟ್ಟವನೆತ್ತುವೆನೆಂದರೆ ಅನ್ನನು ನಂಬುವನೇ ಶ್ರೀರಾಮ, ನಂಬುವನೇ ಶ್ರೀರಾಮ. ಕನಸಲಿ ಮನಸಲಿ ನಿನ್ನ ಉಸಿರಲಿ ತುಂಬಿದೆ ರಾಮನ ನಾಮ, ಕನಸಲಿ ಮನಸಲಿ ನಿನ್ನ ಉಸಿರಲಿ ತುಂಬಿದೆ ರಾಮನ ನಾಮ. ಚಂಚಲವಾದ ನನ್ನೀ ಮನದಲ್ಲಿ ನಿಲ್ಲುವ ಯಾರೋ ಹನುಮ, ಚಂಚಲವಾದ ನನ್ನೀ ಮನದಲ್ಲಿ ನಿಲ್ಲುವ ಯಾರೋ ಹನುಮ. ಭಕ್ತಿಯೂ ಇಲ್ಲ ಶಕ್ತಿಯೂ ಇಲ್ಲ ಹುಟ್ಟಿದೆ ಕಾಣೆ, ಭಕ್ತಿಯೂ ಇಲ್ಲ ಶಕ್ತಿಯೂ ಇಲ್ಲ ಹುಟ್ಟಿದೆ ತಕೋ ಕಾಣೆ. ನೀ ಕೃಪೆ ಮಾಡದೆ ಹೋದರೆ ಹನುಮ ನಿನ್ನ ರಾಮನಾಣೆ, ನಿನ್ನ ರಾಮನಾಣೆ. ನಿನ್ನಂತೆ ನಾನಾಗಲಾರೆ ಏನು ಮಾಡಲಿ ಹನುಮ, ನಿನ್ನಂತೆ ನಾನಾಗಲಾರೆ ಏನು ಮಾಡಲಿ ಹನುಮ, ನಿನ್ನಂತಾಗದೆ ನನ್ನವನಾಗದೆ ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ.
ಹಾಡು ಮತ್ತು ಇವತ್ತಿನ ವ್ಲಾಗು ಹೆಂಗೆ ಅನ್ನಿಸ್ತು ಅನ್ನೋದು ಹೇಳ್ರಿ. ಮತ್ತು ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye bye.